ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೇ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. 2 ದಿನದ ವೀಡಿಯೋ ಇದೆ. ಇದರಲ್ಲಿ ಸ್ವಲ್ಪ ಗಾರ್ಡನ್ದು ಅಪ್ಡೇಟು ಸಹ ಇದೆ, ಮತ್ತು ಸ್ವಲ್ಪ ತರಕಾರಿ ಎಲ್ಲನೂ ಹಾರ್ವೆಸ್ಟು ಸಹ ಇದೆ. ಅದರಲ್ಲೂ ಇವತ್ತು ಹೊಸದಾಗಿ ದಾಸವಾಳ ಹೂ ಬೇರೆ ಬಿಟ್ಟಿದೆ. ಅದು ತುಂಬ ಚೆನ್ನಾಗಿದೆ ಕಲರ್ ಅಂತೂ. ಎಲ್ಲ ಕಲರ್ ದಾಸವಾಳದಲ್ಲಿ ಎರಡು ಹೂ ಬಿಟ್ಟಿದೆ ಇವತ್ತು. ಅಂದರೆ ಚಿಕ್ಕ ಚಿಕ್ಕ ಗಿಡನೇ, ಅಂದರೆ ಇದು ರೀಪಾಟ್ ಮಾಡಿದ್ಮೇಲೆ ಸ್ವಲ್ಪ ಎಲ್ಲ ಚೇತರಿಸ್ಕೊಂಡು ಚೆನ್ನಾಗೆ ಹೂವೆಲ್ಲನೂ ಬಿಡ್ತಾ ಇದೆ ಇದು. ಅಂದರೆ ಈ ಥರದ್ದು ಎರಡು ಗಿಡ ಇದೆ ನನ್ನ ಗಾರ್ಡನಲ್ಲಿ. ಅವಾಗೆ ತೋರಿಸಿದ್ದು ಸಿಂಗಲ್ ಪೆಟಲು ಎಲ್ಲೋ, ಸೆಂಟ್ರಲ್ಲಿ ರೆಡ್ ಇದೆ. ಇದು ಪ್ಯೂರ್ ಎಲ್ಲೋ, ಅಂದರೆ ಡಬಲ್ ಪೆಟಲ್ ಬರುತ್ತಲ್ಲ ಆ ಥರದ್ದು. ಇನ್ನು ಇದು ರೆಡ್ಡಲ್ಲಂತೂ ಇವತ್ತು ನಾಲ್ಕು ಹೂ ಬಿಟ್ಟಿದೆ. ದಾಸವಾಳ ಹೂವು ಅಂತೂ ನನ್ನ ಗಾರ್ಡನಲ್ಲಿ ಈ ನಡುವೆ ಅಂತೂ ಸುರಿ ಮಳೆನೇ ಅಂತಲೇ ಹೇಳಬೇಕು. ಏಕೆಂದರೆ ಅಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ. ನನಗಂತೂ ನೋಡಿ ತುಂಬಾ ಖುಷಿಯಾಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಗಾರ್ಡನ್ಗೆ ಹೋದಾಗ ನೋಡಿದ ತಕ್ಷಣ ಏನೋ ಒಂಥರ ಖುಷಿ ಮನಸ್ಸಿಗೆ. ನೋಡಿ, ಇನ್ನು ಇದೊಂದು ಅಡ್ಲಕಾಯಿ, ಅಂದರೆ ಒಳ್ಳೆ ಆನೆ ಸೊಂಡ್ಲು ಥರ ಸುತ್ಕೊಂಡ್ಬಿಟ್ಟಿದೆ ನೋಡಿ. ಅದನ್ನು ಸಹ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ನಾಲ್ಕೈದು ಗಿಡದಲ್ಲಿ ನೋಡಿ ಒಂದೇ ಒಂದು ಬಿಟ್ಟಿದೆ ನೋಡಿ. ಇನ್ನು ಹೀರೆಕಾಯಿ ಅಂತೂ ಸುಮಾರು ಇದ್ದಾವೆ ಇವತ್ತು. ಒಂದು ಎರಡು ಮೂರೇನೋ ಹೀರೆಕಾಯಿ ಬಂದಿದೆ ಹಾರ್ವೆಸ್ಟಿಗೆ, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇದು ದಾಸವಾಳ, ಇದನ್ನು ಅಷ್ಟೇ ಡಬಲ್ ಪೆಟಲು ಆರೆಂಜ್ ಕಲರು, ಇದು ಎರಡು ಬಿಟ್ಟಿದೆ ಇವತ್ತು. ಹೇಳಿದ್ನಲ್ಲ, ಗಾರ್ಡನಲ್ಲಿ ತುಂಬ ಚೆನ್ನಾಗಿ ದಾಸವಾಳ ಹೂವೆಲ್ಲ ಬರ್ತಾ ಇದೆ. ಹಂಗಾಗಿ ನಾನು ಹೆಚ್ಚಾಗಿ ಸೇವಂತಿಗೆ ಹೂವೆಲ್ಲ ಹಾರ್ವೆಸ್ಟ್ ಮಾಡೋದಿಲ್ಲ, ಪೂಜೆಗೆ ದಾಸವಾಳ ಹೂವನ್ನೇ ಸಾಕಾಗುತ್ತೆ. ಹೊಸ ದಾಸವಾಳ ಹೂವನ್ನೆಲ್ಲ ನೋಡಿ, ಇದೇನೆ ಎಷ್ಟು ಚೆನ್ನಾಗಿದೆ ನೋಡಿ ಕಲ್ಲರು. ಈ ಗಿಡಗಳನ್ನ ನಾನು ಕಾಪಾಡ್ಕೊಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ, ಫಸ್ಟು ಚಿಕ್ಕ ಚಿಕ್ಕ ಗಿಡ ಇತ್ತು ನಾನು ತಂದಾಗ. ಅದು ಮಳೆ ಜೋರಾಗಿ ಬಂದಾಗ ಮಳೆ ನೀರು ಬೀಳದೆ ಇರೋ ಕಡೆ ಎತ್ತಿಡೋದು, ಮತ್ತೆ ಬಿಸಿಲು ಬಂದಾಗ ತಗೊಬಂದು ಬಿಸಿಲಿಗೆ ಇಡೋದು. ಇದೇ ಥರ ಮಾಡಿನೇ ಈ ಗಿಡಗಳನ್ನ ನಾನು ಜೋಪಾನ ಮಾಡ್ಕೊಂಡಿರೋದು. ಈ ಸುಮಾರು ಚಿಕ್ಕ ಚಿಕ್ಕ ಗಿಡಗಳಿದೆ ನೋಡಿ, ಆ ಗಿಡಗಳನ್ನೆಲ್ಲ ನಾನು ಇದೇ ರೀತಿಯೇ ಜೋಪಾನ ಮಾಡಿ ಗಿಡಗಳನ್ನ ಉಳಿಸ್ಕೊಂಡಿರೋ ಅಂಥದ್ದು. ಗಿಡ ಉಳಿಸ್ಕೋಬೇಕು ಅಂದರೆ ಈ ಥರ ಎಲ್ಲ ಮಾಡಲೇಬೇಕು ಸರ್ಕಸ್ಸು, ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನು ಸೊಪ್ಪು ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸಬ್ಬಕ್ಕಿ ಸೊಪ್ಪು ಮತ್ತು ಹರವೆ ಸೊಪ್ಪು ಮತ್ತು ಇದು ಕೊತ್ತಂಬರಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ಹಾಕಿದ ಸೊಪ್ಪಿನ ಬೀಜಗಳೆಲ್ಲ ಚೆನ್ನಾಗಿ ಬಂದಿದೆ. ಇನ್ನು ಇದು ದಾಸವಾಳ ಗಿಡದ ಪಾಟಲ್ಲೂ ಹಾಕಿದ್ದೆ ನೋಡಿ, ಅದನ್ನು ಸಹ ಚೆನ್ನಾಗಿ ಬಂದಿದೆ. ಅಂದರೆ ದೊಡ್ಡ ದೊಡ್ಡದು ಬಂದಿದ್ದೆಲ್ಲ ನಾನು ಹಾರ್ವೆಸ್ಟ್ ಮಾಡಿದ್ದೆ, ಇನ್ನು ಚಿಕ್ಕದಿದ್ದೆಲ್ಲ ಚೆನ್ನಾಗಿ ಬಂದಿದೆ. ಒಟ್ಟು ನಾನು ಕೊತ್ತಂಬರಿನ ಮೂರರಲ್ಲಿ ಹಾಕಿದ್ದೀನಿ, ಒಂದು ದೊಡ್ಡ ಬೇಷನಲ್ಲಿ ಮತ್ತು ಒಂದು ಎರಡು ಪಾಟಲ್ಲಿ, ದಾಸವಾಳ ಗಿಡದ ಪಾಟಲ್ಲೂ ಸಹ ಹಾಕಿದ್ದೀನಿ. ಅವೆಲ್ಲ ಚೆನ್ನಾಗಿ ಬಂದಿದ್ದೇವೆ ನೋಡಿ. ಸೇವಂತಿಗೆ ಇದು ಒಂಥರ ಕಲ್ಲರು, ಅಂದರೆ ಪಿಂಕ್ ಅಲ್ಲ ಇದು, ಇದು ಪರ್ಪಲ್ ಕಲರು. ನಾನು ಕಟಿಂಗ್ ಎಲ್ಲ ತೊಗೊಂಡು ಬಂದು ಹಾಕಿದ್ನಲ್ಲ ನೋಡಿ, ಚೆನ್ನಾಗಿ ಸೆಟ್ ಆಗಿದ್ದಾವೆ. ಮತ್ತು ಅದರಲ್ಲಿ ಹೂವು ಸಹ ಚೆನ್ನಾಗಿ ಬಂದಿದೆ. ಇನ್ನು ಇದು ವೈಟ್ ಸೇವಂತಿಗೆ ಅಂತೂ ಹೇಳಂಗೆ ಇಲ್ಲ, ಅಷ್ಟೊಂದು ಹೂವೆಲ್ಲ ಬಿಡ್ತಿದೆ ನೋಡಿ. ನನಗಂತೂ ತುಂಬಾ ಖುಷಿ ಆಗುತ್ತೆ. ಇದು ಡಬಲ್ ಪೆಟಲ್ ದಾಸವಾಳ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ. ಅದು ಇವತ್ತು ನಾಲ್ಕು ಹೂ ಬಿಟ್ಟಿದೆ. ಅಂದರೆ ಈ ಗಿಡದಲ್ಲಿ ಸುಮಾರು ಹೂವೆಲ್ಲ ಬಿಡುತ್ತೆ, ಚೆನ್ನಾಗಿ ದಪ್ಪ ದಪ್ಪನಾಗೂ ಸಹ ಹೂವೆಲ್ಲ ಬಿಡುತ್ತೆ. ಅಂದರೆ ಅದು ಈ ಥರ ಹಿಂಗೆ ಟಚ್ ಆದರೆ ಉದುರೋಗ್ಬಿಡುತ್ತೆ ಮೊಗ್ಗೆಲ್ಲ, ಆ ಥರ ಇದು ತುಂಬ ಸೂಕ್ಷ್ಮ ಅಂದರೆ ಆ ಗಿಡ. ಈ ಥರ ದಾಸವಾಳ ಗಿಡ ಐದು ಗಿಡ ಏನೋ ಇದೆ, ಅಂದರೆ ದೊಡ್ಡ ದೊಡ್ಡದು ಮೂರು ಗಿಡ ಇದೆ, ಇನ್ನು ಸ್ವಲ್ಪ ಚಿಕ್ಕ ಚಿಕ್ಕದ ಗಿಡ ಒಂದು ಮೂರೇನೋ ಇದೆ. ಅದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ.
ಈ ಸೇವಂತಿಗೆ ಲೈನೇ ಒಂದು 3 ಲೈನೇನೋ ಇದೆ. ಹಂಗಾಗಿ ನೋಡಿ, ಇದು ಪಿಂಕು, ಅದ್ರ ಪಕ್ಕದಲ್ಲಿರೋದು ಪರ್ಪಲ್ಲು, ಇನ್ನು ಈ ಸೈಡೆಲ್ಲ ಇರೋದು ಆರೆಂಜು ಮತ್ತು ಯೆಲ್ಲೋ ಕಲರು, ಮತ್ತು ಇದು ಪಿಂಕುದು ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ, ಆ ಥರದ್ದು. ಅಂದರೆ ಈ ಸರಿನೇ ನಾನು ಗಾರ್ಡನಲ್ಲಿ ಜಾಸ್ತಿ ಸೇವಂತಿಗೆ ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಹೂವೆಲ್ಲ ಬಿಟ್ಟಾಗ ನೋಡೋದಕ್ಕೂ ಸಹ ತುಂಬಾ ಖುಷಿಯಾಗುತ್ತೆ ನೋಡಿ. ಕೆಲವೊಂದೊಂದು ಹೂವು ಅರಳಿದಾವೆ, ಕೆಲವೆಲ್ಲ ಇನ್ನೂ ಇವಾಗ ಮೊಗ್ಗುಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಇವೆಲ್ಲ ಪಿಂಕುದು ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತೆ ನೋಡಿ, ಆ ಥರದ್ದು. ಇನ್ನು ಇವೆಲ್ಲ ಆರೆಂಜು, ಯೆಲ್ಲೋ ಕಲರು, ಈ ವೈಟು ಎಲ್ಲ ಈ ಲೈನಲ್ಲೇ ಇದೆ. ಅಂದರೆ ವೈಟ್ ಅಂತೂ ತುಂಬಾ ಚೆನ್ನಾಗಿ ಬಿಡ್ತಾ ಇದೆ. ಈ ಗಿಡ ತೆಗಿಬೇಕು, ಆಲೇ ಅದು ಹೋಗೋ ಥರ ಆಗಿದೆ. ಹಂಗಾಗಿ ಅದನ್ನು ತೆಗೆದು ಬೇರೆ ಗಿಡ ಇಡಬೇಕು. ಇದು ಅಷ್ಟೇ ವೈಟ್ ಯೆಲ್ಲೋ ಕಲರು ನೋಡಿ. ಇನ್ನು ಅದ್ರ ಪಕ್ಕದಲ್ಲಿ ವೈಟು ನೋಡಿ, ಇದು ಅಷ್ಟೇ ಎಷ್ಟೊಂದು ಹೂವೆಲ್ಲ ಬಿಡ್ತಿದೆ, ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ ನನ್ನ ಗಾರ್ಡನಲ್ಲಿ. ಇದು ಆರೆಂಜ್ ಕಲರು ನಾನು ಕಟಿಂಗ್ ತಂದಿಟ್ಟಿದ್ದೆ, ಚೆನ್ನಾಗಿ ಬಂದಿದೆ ನೋಡಿ. ಇದು ಅಷ್ಟೇ ಡಬಲ್ ಕಲರ್ ನೋಡಿ, ವೈಟು ಪಿಂಕು ಎರಡು ಮಿಕ್ಸ್ ಇದೆ. ಇದು ಕೊಳ ಇರೋ ಸೈಡು ಈ ಲೈನು, ಇದು ಅವಾಗೆ ತೋರಿಸಿದ್ದು, ಅದು ಇನ್ನೊಂದು ಮೆಟ್ಲು ಪಕ್ಕದಲ್ಲಿ ಇದೆಯಲ್ಲ ಆ ಲೈನು, ಇದು ಕೊಳ ಇರೋ ಸೈಡು ಲೈನು. ತುಂಬ ಚೆನ್ನಾಗಿ ಸೇವಂತಿಗೆ ಎಲ್ಲ ಬಿಡ್ತಿದೆ. ಇದು ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ಪಿಂಕ್ ಕಲರು. ಅದು ನೋಡಿ ಎಷ್ಟೊಂದು ಮೊಗ್ಗೆಲ್ಲ ತುಂಬ್ಕೊಂಡಿದೆ. ಅಂದರೆ ಈ ವರ್ಷನೇ ನಾನು ಇಷ್ಟೊಂದು ಸೇವಂತಿಗೆ ಗಿಡ ಎಲ್ಲ ಮಾಡ್ಕೊಂಡಿದ್ದು. ಇವೆಲ್ಲ ಕಟಿಂಗ್ ಇಟ್ಟಿದ್ನಲ್ಲ, ನಾನು ನರ್ಸರಿನಲ್ಲಿ ಕಟಿಂಗ್ ತೊಗೊಬಂದು ಇಟ್ಟಿದ್ದೆ ಅನ್ನೋದ್ರೂ ಸಹ ವಿಡಿಯೋ ಹಾಕಿದ್ದೆ. ಅದು ಇವಾಗ ನೋಡಿ ಚೆನ್ನಾಗಿ ಬಂದು ಎಲ್ಲ ಚಿಗುರು ಬಂದು ಹೂವೆಲ್ಲನೂ ಆಗಿದೆ. ಇನ್ನು ಗುಲಾಬಿ ಗಿಡಗಳು ಅಷ್ಟೇ, ಅವು ಎಲ್ಲ ಚೆನ್ನಾಗಿ ಚಿಗುರು ಬಂದು ಅದರಲ್ಲೂ ಸಹ ಹೂವೆಲ್ಲ ಬರ್ತಾ ಇದೆ. ಯಾಕೆಂದರೆ ನಾವು ಗಿಡಗಳಿಗೆ ಚೆನ್ನಾಗಿ ಕೇರ್ ಮಾಡಿದ್ರೆ ನಮಗೆ ಅದರಿಂದ ಹೆಚ್ಚಾಗಿ ಹೂವೆಲ್ಲ ಸಿಗುತ್ತೆ. ನಾನು ಸುಮಾರು ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ. ಇದು ಗ್ರೀನ್ ಕಲರ್ ಸೇವಂತಿಗೆ ನೋಡಿ, ಅದು ಹೋಯ್ತೇನೋ ಅಂದ್ಕೊಂಡೆ, ಇಲ್ಲ ಬರ್ತಾ ಇದೆ ನೋಡಿ, ಮೊಗ್ಗು ಗ್ರೀನ್ ಇದೆ ನೋಡಿ. ಹಾಗಾಗಿ ನಾನು ಅದನ್ನು ಹಂಗೆ ಬಿಟ್ಟಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಚಿಗುರು ಬಂದು ಇನ್ನೂ ದೊಡ್ಡದಾದ್ಮೇಲೆ ಬೇಕಾದರೆ ಶಿಫ್ಟ್ ಮಾಡೋಣ ಅಂತ. ಇದು ಮರ್ಗ ಅಂದರೆ ವೀವರ್ಸ್ ತಂದ್ಕೊಟ್ಟಿದ್ದು, ಪ್ರಮೀಳಾ ಅನ್ನೋರು ತಂದ್ಕೊಟ್ಟಿದ್ರು ನನಗೆ. ಚೆನ್ನಾಗಿ ಬಂದಿದೆ ಇದು. ನಾನು ಸುಮಾರು ಸರಿ ತಂದು ಹಾಕಿದ್ರೂ ಬಂದೇ ಇರಲಿಲ್ಲ. ಅಂದರೆ ಅವರು ತಂದುಕೊಟ್ರಲ್ಲ ನೋಡೋಣ ಅಂತ ಹಾಕಿದೆ, ಚೆನ್ನಾಗಿ ಬಂದಿದೆ. ಇನ್ನು ಇದು ಅಷ್ಟೇ, ದವನಾನು ಕಟಿಂಗ್ ಇಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ. ಮತ್ತು ಇವೆಲ್ಲ ಪಿಂಕು ಅಂದರೆ ಪರ್ಪಲ್ಲು, ಸಾರಿ ಪಿಂಕ್ ಅಲ್ಲ ಪರ್ಪಲ್ಲು, ಅದನ್ನು ಸಹ ಚೆನ್ನಾಗಿ ಬಂದಿದ್ದೇವೆ. ಇದು ಗಲಾಟೆ ಹೂವು ಅಂದರೆ ಸಿಂಗಲ್ ಪೆಟಲು. ಅಂದರೆ ಈ ಸೈಡಿಂದ ತೋರಿಸ್ತಿದ್ದೀನಿ ನೋಡಿ, ಸೇವಂತಿಗೆ ಒಂದು ಲೈನ್ ಇಟ್ಟಿರೋದು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಅದರಲ್ಲೂ ಇವಾಗ ಮಳೆಗಾಲ ಆಗಿರೋದ್ರಿಂದ ಮಳೆ ಹುಯ್ತಾ ಇದೆ, ಮತ್ತು ನಾವು ಕೊಡುವಂತಹ ಲಿಕ್ವಿಡ್ ಆಗಿರ್ಬೋದು, ಗೊಬ್ಬರಗಳಾಗಿರ್ಬೋದು, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಅದ್ರ ನಾವು ಚೆನ್ನಾಗೇ ಕೇರ್ ಮಾಡ್ದಂಗೆಲ್ಲ ನಮಗೆ ಹೆಚ್ಚಾಗಿ ಈ ರೀತಿ ಹೂವೆಲ್ಲ ಸಿಗುತ್ತೆ, ಮತ್ತು ತರಕಾರಿಗಳು ಇಂಥದ್ದೆಲ್ಲನೂ ಸಹ ಸಿಗುತ್ತೆ. ಇದೊಂದು ಸೇವಂತಿಗೆ ಗಿಡ ಹೂವೆಲ್ಲ ಮುಗ್ದೋಗಿತ್ತು, ಹಾಗಾಗಿ ಅದನ್ನು ತೆಗೆದು ಅದರಿಂದ ಒಂದು ಕಡ್ಡಿನೂ ಸಹ ಇಡೋಣ ನೋಡೋಣ ಬರುತ್ತೇನೋ ಅಂತ ತೆಗೆದಿದ್ದೀನಿ. ಜಾನಿ ನೋಡಿ ಅಲ್ಲಿ ತುಂಬ ಬಿಸಿಲಿರೋ ಕಾರಣ ಅವನು ನೆರಳಿರೋ ಕಡೆ ಬಂದು ಬಂದು ನಿಂತ್ಕೊತಾನೆ. ನಾನು ಆ ಗಿಡ ತೋರಿಸ್ತಾ ಇದ್ನಲ್ಲ, ಅಲ್ಲಿ ಬಂದು ನಿಂತ್ಕೊಂಡಿದ್ದಾನೆ. ಅಲ್ಲಿ ಹೂವು ಹಾರ್ವೆಸ್ಟ್ ಮಾಡಬೇಕಾದ್ರೂ ಅಷ್ಟೇ, ಆ ಗಿಡದ ಪಕ್ಕದಲ್ಲಿ ನೆರಳಿರುತ್ತಲ್ಲ, ಹಂಗಾಗಿ ಮಲ್ಕೋತಾನೆ. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಮೇಲೆ ಹೋಗೋದೇ ನಾನು 10 ಗಂಟೆ ಆಗಿರುತ್ತೆ. ಟೆರಸಿಗೆ ಹೋಗಿ ಅಲ್ಲಿ ಸ್ವಲ್ಪ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡೋ ಅಷ್ಟರೊಳಗೆ ಇನ್ನೂ ಟೈಮ್ ಆಗೋಗಿರುತ್ತೆ. ಹಂಗಾಗಿ ಬಿಸಿಲು ಜಾಸ್ತಿ ಇರುತ್ತೆ. ಹಾಗಾಗಿ ಪಾಪ ಅವನು ಬಿಸಿಲಿರೋ ಕಾರಣ ಅಲ್ಲೆಲ್ಲ ಹುಡುಕಾಡ್ತಿರ್ತಾನೆ ನೆರಳನ್ನ. ಇನ್ನು ನೋಡಿ ಇದೆಲ್ಲ ಚಪ್ರದ ಅವರೆಕಾಯಿ ಮತ್ತು ಲಾಂಗ್ ಬೀನ್ಸು.
ಲಾಂಗ್ ಬೀನ್ಸ್ ಎಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ, ಅದು ಎಳೆದಿರೋದೆಲ್ಲ ಬಲೀಲಿ ಅಂತ ಹಂಗೆ ಬಿಟ್ಟಿದ್ದೀನಿ. ಅದನ್ನು ಇನ್ನೊಂದು ಸ್ವಲ್ಪ ಇರೋದೆಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟು ಆ ಗಿಡನೂ ತೆಗೆದಾಕ್ಬಿಡ್ಬೇಕು. ಇನ್ನು ಇದು ಚಪ್ರದವರೆಕಾಯಿ ಮಾತ್ರ ಇದೆ ಅಷ್ಟೇ, ಅದನ್ನು ಹಾರ್ವೆಸ್ಟ್ ಮಾಡಿಬಿಟ್ಟು ಆ ಗಿಡ ಫುಲ್ಲೆಲ್ಲ ತೆಗ್ದು ಮತ್ತೆ ನಾನು ಹೊಸ ಗಿಡ ಇಡಬೇಕು. ಬುಧವಾರ ಗುರುವಾರ 2 ದಿನದ ವೀಡಿಯೋ ಇದು. 2 ದಿನ ನಾನು ಹಾರ್ವೆಸ್ಟ್ ಮಾಡಿದ್ದನ್ನು ಒಟ್ಟಿಗೆ ಹಾಕಿದ್ದೀನಿ ನೋಡಿ. ಇದು ಬುಧವಾರ ಹಾರ್ವೆಸ್ಟ್ ಮಾಡಿದ್ದು ಹೂವು ಇವು. ಇನ್ನು ಆ ತರಕಾರಿ ಎಲ್ಲ ಇದೆಯಲ್ಲ, ಅದು ಗುರುವಾರ ಹಾರ್ವೆಸ್ಟ್ ಮಾಡಿದ್ದು. ನಾನು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಗಿಡದಲ್ಲಿ ನಾನು ಹೂವೆಲ್ಲ ಬಿಡೋದಿಲ್ಲ, ಅಂದರೆ ದಾಸವಾಳ ಹೂವೆಲ್ಲ ಬಿಡೋಲ್ಲ. ಇನ್ನು ಬೇರೆ ಸೇವಂತಿಗೆ ಇದೆಲ್ಲ ಇರುತ್ತೆ, ಕನಕಾಂಬರ ಸೇವಂತಿಗೆ ಹೂವೆಲ್ಲ ಹಂಗೆ ಇರುತ್ತೆ ಗಿಡದಲ್ಲಿ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.